ನಮಸ್ಕಾರ. ಅವೆಲ್ಲ ಎಲ್ಲಿ ಬ್ರದರ್ ಹೇಗಿದ್ದೀರಾ? ಹೇಗಿದ್ದೀರಾ? ಬಹಳ ದಿವಸ ಆಯ್ತು.
ಅವರಿಗೆ ಹಾಗೂ ಕೀರ್ತನ್ ಮಂಜಪ್ಪ ಅವರಿಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ವಾಜಿದ್ ರವರು ಶಲ್ಯ ತೋರಿಸೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳಿಸ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಆರ್ ಮಂಜುನಾಥ್ ರವರು ಹಾಗೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡರವರ ಸೇರ್ಪಡೆಗೊಳಿಸ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಆರ್ ಮಂಜುನಾಥ್ ರವರು ಹಾಗೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಈಗ ಎಎಪಿ ಪಕ್ಷದಿಂದ ಎಲ್ಲ ಪ್ರಮುಖರು ತಾವೆಲ್ಲ ಮುಂದೆ ಬಂದು ಶಲ್ಯವನ್ನ, ಕಾಂಗ್ರೆಸ್ ಪಕ್ಷದ ಶಲ್ಯವನ್ನು ಹಾಕಿಸ್ಕೊಳ್ಳೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಮಾನ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಬ್ದುಲ್ ವಾಜಿದ್ ಅವರ ಉಪಸ್ಥಿತಿಯಲ್ಲಿ ಈ ಒಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮ ನಡೀತಾ ಇದೆ.
ಒಂದು ಆದರ್ಶವಾದಿ ಹುಡುಗ, ಆ ಥರ ಅದೇ ಥರ ಈ ಆಮ್ ಆದ್ಮಿ ಪಾರ್ಟಿನಲ್ಲೂ ಈ ಆದರ್ಶಗಳು, ಈ ನಮ್ಮ ಅವೆಲ್ಲ ಆದರ್ಶಗಳು ಬರೀ ಅವ್ರದ್ದಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದ ಆದರ್ಶಗಳೂ ಹಾಗೆ. ನಾವು ಗಾಂಧಿ ನೆಹರು ಅವರ ದಾರಿನಲ್ಲಿ ಮುಂದೆ ಬಂದಿರೋರು. ರಾಜಕೀಯದಲ್ಲಿ ಏನೇನೋ ವ್ಯತ್ಯಾಸಗಳಾಗಿದೆ, ಆದ್ರೂ ನನ್ನಂಥವ್ರು ಯಾರು ಸ್ವಾತಂತ್ರ್ಯ ಹೋರಾಟಗಾರ ಕುಟುಂಬದಿಂದ ಬಂದಿದ್ದೀವಿ, ನಾವು ಇನ್ನೂ ಅದೇ ಒಂದು ದಾರಿನಲ್ಲಿ ದೇಶ ಸೇವೆ ಮಾಡಬೇಕು, ಒಳ್ಳೆ ಕೆಲಸಗಳು ಮಾಡಬೇಕು. ನಾವು ಸತ್ಯಾಗ್ರಹ ಅಂತ ನಿಲ್ಬೇಕಾಗಿದ್ರೆ ಒಂದು ಸತ್ಯಕ್ಕೂ ಒಂದು ನಾವು ಪ್ರಾಮಾಣಿಕವಾಗಿ ಒಂದು ಪ್ರಾಮುಖ್ಯತೆ ಕೊಡಬೇಕು. ಆ ಥರ ಇಲ್ಲಿ ಕೀರ್ತನ್ನು ನಾನು ಮಧ್ಯದಲ್ಲಿ ಪಾರ್ಟಿ ಬಿಟ್ಬಿಟ್ಟಲ್ಲಪ್ಪ ಅಂತ ಸ್ವಲ್ಪ ಯೋಚನೆ ಮಾಡಿದೆ. ಆದರೆ ಅಣ್ಣವ್ರು ಹೇಳ್ದಂಗೆ ಒಂದು ಬೇರೆ ಅನುಭವ ಸಿಕ್ತು, ಒಂದು ಬೇರೆ ಎಕ್ಸ್ಪೋಜರ್ ಅದು ನಮಗೆ ಬಹಳ ಖುಷಿ ಕೊಡ್ತಾ ಇದೆ.
ಬರ್ತಿದ್ಯಾ?
ಖುಷಿ ಒಂದೇ ಅಲ್ಲ, ಶಕ್ತಿ ಕೊಡ್ತಾ ಇದೆ. ಅಷ್ಟು ನಾನು ಹೇಳಬೇಕು ಅಂತ. ಏನಕ್ಕೆ ಅಂತಂದ್ರೆ ಈ ತರ ಐಡಿಯಲಿಸ್ಟ್ ಯಾರ್ಯಾರು, ನೀವೆಲ್ಲ ಐಡಿಯಲಿಸ್ಟ್, ನಾವೂ ಐಡಿಯಲಿಸ್ಟ್, ಎಲ್ಲ ಒಟ್ಟಿಗೆ ಸೇರಿದ್ರೆ ನಮ್ಮ ಶಕ್ತಿ ಅಪಾರ ಆಗುತ್ತೆ.
ಆ ಥರ ನಾವು ಜನರ ಮಧ್ಯೆ ಹೋದರೆ ಅವ್ರ ಜೊತೆ ನಾವು ಈ ಥರ ಒಂದು ಅಭಿವೃದ್ಧಿ ತರ್ತೀವಿ, ಈ ಥರ ಒಂದು ಬದಲಾವಣೆ ತರ್ತೀವಿ, ನಿಮ್ಮ ಮಕ್ಕಳಿಗೆ ಭವಿಷ್ಯ ಕೊಡ್ತೀವಿ ಅಂತ ಆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅವರು ನೋಡ್ತಾರೆ. ಇವಾಗ ಕೀರ್ತನ್ ಅವರು ನೀವೆಲ್ಲರೂ ನಿಮ್ಮ ನಿಮ್ಮ ರೀತಿಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ. ಇಲ್ಲಿ ಮಂಜಣ್ಣ ಅವರು, ನಮ್ಮ ಸೀನಿಯರ್ ಲೀಡರ್ಶಿಪ್ ಇವರು ಎಲ್ಲರೂ ಅವರವ್ರ ಕ್ಷೇತ್ರಗಳಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿ ಜನರ ಒಂದು ಒಲವಿಗೆ ಇದಾಗಿದ್ದಾರೆ, ಪಾತ್ರರಾಗಿದ್ದಾರೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಇವರೆಲ್ಲ ವಾಪಸ್ ಬರ್ತಾ ಇರೋದು, ನೀವೆಲ್ಲ ವಾಪಸ್ ಬರ್ತಾ ಇರೋದು. ಮಂಜಪ್ಪನವ್ರು ಹೇಳ್ದಂಗೆ ಇವಾಗ ಎಲೆಕ್ಷನ್ ಬಂದ್ಬಿಟ್ಟಿದೆ. ಸೊ ಯಾವ ವ್ಯತ್ಯಾಸ ಇಲ್ಲದೆ ನಾವು ಯಾವುದೋ ಒಂದು ಇಶ್ಯೂಸು ತಗೊಳ್ಳದೆ ನಾವು ಇವಾಗ 10 ದಿವಸನೂ ಇಲ್ಲ, ಎಕ್ಸಾಕ್ಟ್ಲಿ 10ನೇ ದಿವಸಕ್ಕೆ ಮುಗ್ದೋಗಿರುತ್ತೆ. 10ನೇ ದಿವಸಕ್ಕೆ ಮುಗ್ದೋಗಿರುತ್ತೆ ಎಲೆಕ್ಷನ್. ಸೊ 9 ಡೇಸ್ ಮಿಕ್ಕಿದೆ, 9 ದಿವಸ ಮಿಕ್ಕಿದೆ. ಸೊ ಈ ಸಮಯದಲ್ಲಿ, ಈ ಕಾರ್ಯಕ್ರಮ ಮುಗಿಯೋ ಸಮಯದಲ್ಲಿ ನೀವೆಲ್ಲರೂ ಒಂದು ನಿಮ್ಮ ನಿಮ್ಮ ಬೂತ್ನಲ್ಲಿ ಈ ಜನರ ಜೊತೆ ಸಂಪರ್ಕ ಬೆಳೆಸಿ ಏನೇನು ಆಗ್ತಾ ಇದೆ ಅಂತ ನೋಡಿ. ಮಂಜಣ್ಣ ಭಾಳ ಸಿಸ್ಟಮ್ಯಾಟಿಕ್ ಆಗಿ ಒಂದು 840 ಜನ ಬೂತ್ ಏಜೆಂಟ್ಸ್ನ ತಯಾರು ಮಾಡಿ ಇಟ್ಟಿದ್ದಾರೆ. ನೀವು ಹೇಗಾದರೂ ಎಲ್ಲೆಲ್ಲಿ ಸೇರೋಕ್ಕಾಗುತ್ತೆ ಅವ್ರನ್ನೂ ಇನ್ವಾಲ್ವ್ ಮಾಡೋಣ. ಆಮೇಲೆ ನಾವು ಬೂತ್ ಲೆವೆಲ್ನಲ್ಲಿ ಜನರಿಗೆ ಒಂದು ಕನ್ವಿನ್ಸ್ ಮಾಡಿದ್ರೆ, ನೋಡಿ ನಮ್ಮ ಕ್ಯಾಂಡಿಡೇಟು ಒಳ್ಳೆಯವರು, ನಮ್ಮ ಪಾರ್ಟಿ ಇವಾಗ ಆಗಲೇ ನಿಮಗೆ 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಇನ್ನು ಮುಂದೆ ಇದು ಒಂದು ಮರಿಬೇಡಿ, ಇನ್ನು ಮುಂದೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ದೆಹಲಿಯಲ್ಲಿ ಇವಾಗ ಅದು ಪ್ರತಿಯೊಂದು ಬಡ ಮಹಿಳೆಯರ ಕುಟುಂಬದಕ್ಕೆ ಆ ಒಂದು ಮೆಸೇಜ್ ತಲುಪಬೇಕು. ಅವಾಗ ಅವರು ಏನು ಮಾಡ್ತಾರೆ, ಅವ್ರು ಹೇಳ್ತಾರೆ, ನೋಡಿ ಮೋದಿಯವರು ಘೋಷಣೆ ಭಾಷಣ ಬರೀ ಅದರಲ್ಲೇ ಇರ್ತಾರೆ, ಜುಮ್ಲಾ ಅಂತ ಕರೀತಾರೆ ಅದನ್ನು ಹಿಂದಿನಲ್ಲಿ. ಆದರೆ ಕಾಂಗ್ರೆಸ್ ಸರ್ಕಾರ 10 ತಿಂಗಳಲ್ಲಿ ಅವ್ರು ಏನು ನಮಗೆ ಪ್ರಾಮಿಸ್ ಮಾಡಿದ್ರು ತಂದೆ ಬಿಟ್ಟಿದ್ದಾರೆ. ನಮ್ಮ ಬ್ಯಾಂಕ್ ಅಕೌಂಟ್ ಬರ್ತಾ ಇದೆ ದುಡ್ಡು, ಕಾಂಗ್ರೆಸ್ನ ನಂಬೋದು ನಾವು ಅಂತ. ಆ ಒಂದು ನಿಟ್ಟಿನಲ್ಲಿ ನೀವು ಅವರು ಸೊ ಇವಾಗ ಜನಕ್ಕೆ ಹೇಳಿದ್ರೆ ಕಾಂಗ್ರೆಸ್ 2000 ರೂಪಾಯಿ ಕೊಡ್ತಾ ಇದಾರಲ್ಲ, ಖಂಡಿತ ನಂಬೋದು ಅಂತ ಅಂತಾರೆ. ಇವಾಗ ಕಾಂಗ್ರೆಸ್ನ ತಿರ್ಗಾ ಆಯ್ಕೆ ಮಾಡಿ 1 ಲಕ್ಷ ಬರುತ್ತೆ ನಿಮಗೆ ಅಂತಂದ್ರೆ ನಂಬ್ತಾರೆ. ಮೋದಿ ತರ ಸುಳ್ಳು ಹೇಳೋರು ಅಲ್ಲ ನಾವು ಅಂತ ಅವ್ರಿಗೆ ಗೊತ್ತು. ಸೊ ಅಂತ ಪರಿಸ್ಥಿತಿಯಲ್ಲಿ ನೀವು ಪ್ರತಿಯೊಬ್ಬ ಮಹಿಳೆ, ದಾಸರಹಳ್ಳಿ ಕ್ಷೇತ್ರದಲ್ಲಿ ಯಾವ ಮಹಿಳೆನೂ ಇರ್ಕೂಡ್ದು ಯಾರಿಗೆ ಈ ಮಹಾಲಕ್ಷ್ಮಿ ಕಾರ್ಯಕ್ರಮ ಬಗ್ಗೆ ಮಾಹಿತಿ ಇಲ್ಲ ಅಂತ ಆ ಒಂದು ಬರ್ಕೊಡ್ದು. ಸೊ ಟೈಮ್ ತಗೊಳ್ಳಿ, ಮನೆಗೆ ಹೋಗಿ ಎಲ್ಲರಿಗೂ ತಿಳಿಸಿ. ಆ ಒಂದು ಪ್ರಾಮಿಸ್ ಮಹಾಲಕ್ಷ್ಮಿ ಕಾರ್ಯಕ್ರಮ ಗೇಮ್ ಚೇಂಜರ್.
ನಮ್ಮ ಗ್ಯಾರಂಟೀಸ್ ಹೇಗೆ ನಮಗೆ ಒಳ್ಳೆ ಪರಿಣಾಮ ಕೊಡ್ತಾ ಇದೆ. ನಾವು ಎಲೆಕ್ಷನ್ ವೋಟ್ಗೋಸ್ಕರ ಕೊಟ್ಟಿಲ್ಲ ಇವೆಲ್ಲ. ನಮ್ಮ ಜನರ ಕಷ್ಟ ನೋಡಿ ಅವ್ರಿಗೆ ಪರಿಹಾರ ಬೇಕು, ನೆಮ್ಮದಿ ಬೇಕು ಅಂದ್ಬಿಟ್ಟು ನಾವು ಕೊಟ್ಟಿರೋದು. ಅದಕ್ಕೋಸ್ಕರ ನೀವು ನಮ್ಮನ್ನ ನಂಬ್ತಾರೆ, ನೀವು ಹೋಗಿ ಆ ಮೆಸೇಜ್ ಕೊಡಿ. ಪ್ರತಿಯೊಬ್ಬ ಮಹಿಳೆಯರಿಗೂ ಈ ಥರ ಬರಂಗಿದೆ ಕಾರ್ಯಕ್ರಮ, ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ಹೇಳಿ. ಇನ್ನು ಬೂತ್ನಲ್ಲಿ ನೀವು ಕೆಲಸ ಮಾಡಿದ್ರೆ ಇನ್ನು ಮುಂದೆ ಇನ್ನೇನೂ ಬೇಕಾಗಿಲ್ಲ, ನಮಗೆ ಲೀಡ್ ಸಿಗುತ್ತೆ. ಎಲ್ಲ ಲೀಡರ್ಸ್ ಎಲ್ಲ ಕೂಡ ಹಾಕಿದ್ರೆ ಅಸೆಂಬ್ಲಿ ಗೆಲ್ತೀವಿ, ಪಾರ್ಲಿಮೆಂಟ್ ಗೆಲ್ತೀವಿ. ಅಷ್ಟು ಹೇಳಿ ತಿರ್ಗಾ ನಮ್ಮ
ಅದಕ್ಕಿಂತ ಹೆಚ್ಚಾಗಿ ನಮಗೆ ಹೋದ ಸರಿ ಚುನಾವಣೆಯಲ್ಲಿ ಒಂದು ಸಾಥ್ ಕೊಟ್ಟಂತ, ಯಾಕಂದ್ರೆ ಕೀರ್ತನ ನಾವು ನಿಲ್ಲಿಸುವಂತ ಸಂದರ್ಭದಲ್ಲಿ ನಮ್ಮ ಉದ್ದೇಶ ಇದ್ದಿದ್ದು ಒಂದೇ, ನಾವು ಗೆಲ್ಲಲಿಕ್ಕೆ ನಿಂತಿದ್ದಂತೂ ಖಂಡಿತ ಅಲ್ಲ. ಬಟ್ ಯಾಕಂದ್ರೆ ಈ ಕಾಲದ ಹುಡುಗರು ನನ್ನ ಮನಸ್ಸಲ್ಲಿ ಇದ್ದಿದ್ದು ಸ್ವಲ್ಪ ನಮ್ಮ ಕ್ಷೇತ್ರ ಹೇಗಿದೆ ಅನ್ನುವಂಥ ಪರಿಚಯ ಅವನಿಗೆ ಆಗ್ಬೇಕಿತ್ತು. ಯಾಕಂದ್ರೆ ನಮ್ಮಲ್ಲಿ ಎಷ್ಟು ಸ್ಲಮ್ಗಳಿದೆ, ಆ ಸ್ಲಮ್ನ ಜೀವನ ಏನು, ಅಲ್ಲಿ ಹೇಗೆ ಜೀವನ ಮಾಡ್ತಾ ಇದ್ದಾರೆ. ಇನ್ನು 75 ವರ್ಷಗಳ ಇತಿಹಾಸ ಆದ್ರೂ ಸ್ಲಮ್ಗಳ ನಿರ್ಮೂಲನ ಆಗದ ಹೊರತು ದೇಶಕ್ಕೆ ಬಡತನ ಹೋಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದನ್ನು ಆಗಬೇಕು ಅಂತ. ಮತ್ತೆ ನಮ್ಮಲ್ಲಿ ಈಗ ಕೀರ್ತನ್ ಇರ್ಬೋದು, ನನ್ನ ಮಗ ಇನ್ನೊಬ್ಬ ವರುಣ್ ಇರ್ಬೋದು, ಅವರೆಲ್ಲ ಸುಖವಾಗಿ ಬೆಳೆದವರು. ಯಾಕಂದ್ರೆ ನಮಗಾದ್ರೆ ನಾವು ಬೆಳೆದಂತ ರೀತಿ ಇಲ್ಲಿದ್ದ ಎಲ್ಲ ಇಡೀ ದಾಸಹಳ್ಳಿ ಭಾಗದ ಜನಕ್ಕೆ ಗೊತ್ತು, ಅಶೋಕ್ ಗೊತ್ತು, ಎಲ್ರಿಗೂ ಗೊತ್ತು. ಆ ಕಷ್ಟದ ಅನುಭವ ಆಗಬೇಕು ಅನ್ನೋಂತ ತಿಳ್ಕೊಂಡು, ಮತ್ತೆ ನಿಜವಾದ ಜೀವನ ಇರೋದು ಆ ಸ್ಲಮ್ ಅಲ್ಲಿ ಹೇಗಿರ್ತಾರೆ. ನಿಮ್ಮ ಕಂಪೌಂಡಲ್ಲಿ ನಿಮ್ಮ ನೋಡಿ, ಇವರೊಬ್ಬರು ಡಾಕ್ಟರ್ ಅಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾರೆ, ಅವ್ರದ್ದೇ ಓನ್ ಕ್ಲಿನಿಕ್ ಇದೆ. ಆ ಏರಿಯಾಕ್ಕೆ ಹೋದಾಗ ನಿಜವಾಗ್ಲೂ ಗೊತ್ತಾಗುತ್ತೆ ಏನ್ ಕತೆ. ನಿಜವಾಗ್ಲೂ ಮೋರಿ ಎಲ್ಲ ದಾಟ್ಕೊಂಡು ಓಡಾಡಿದ್ದ. ಬಟ್ ಪ್ರತಿ ಮನೆಗೂ ನಾನ್ ತಿಳ್ಕೊಂಡೆ ಮೋಸ್ಟ್ಲಿ ಮಾಡ್ತಾನ ಇಲ್ವಾ ಅಂತ, ಖಂಡಿತ ಮಾಡಿದ್ದಾನೆ. ಅದ್ರಲ್ಲಿ ಏನಾಯ್ತಂದ್ರೆ ಆ ಟೈಮಲ್ಲಿ ನಾವು ತಿಳ್ಕೊಂಡಿದ್ದು ಭ್ರಷ್ಟಾಚಾರದ ವಿರುದ್ಧ ಇರುವಂತ ಒಂದು ಪಾರ್ಟಿ ಬಂದಿತ್ತು, ಅದಕ್ಕೊಂದು ಸಪೋರ್ಟ್ ಮಾಡೋಣ ಅನ್ನೋಂಥ ಮನಸ್ಸಲ್ಲಿತ್ತು. ಬಟ್ ಈಗ ನೋಡಿದ್ರೆ ಭ್ರಷ್ಟಾಚಾರದ ವಿರುದ್ಧ ಅಣ್ಣಾ ಹಜಾರೆರ ಜೊತೆ ಯಾರು ಹೋರಾಡಿದಾರೋ ಅದೇ ಪಾರ್ಟಿ ಇವತ್ತು ಜೈಲಲ್ಲಿದೆ. ಆದ್ರಿಂದ ಇವತ್ತು ನಮಗೆ ಈಗ ಕಾಂಗ್ರೆಸ್, ನಮ್ಮ ಮೊದಲಿನಲ್ಲೂ ಕಾಂಗ್ರೆಸ್ ಅಲ್ಲಿ ನಾವಿದ್ದವರು, ಕಾಂಗ್ರೆಸ್ ಅಲ್ಲಿ ನಾನು ಸ್ಟೇಟ್ ಸೆಕ್ರೆಟರಿ ಆಗಿ ತನಕ ಕೆಲಸ ಮಾಡಿದ್ದೀನಿ, ಮಂಡ್ಯ ಮಾಡಿದ್ದೀನಿ, ಮಳವಳ್ಳಿ ಮಾಡಿದ್ದೀನಿ, ಕುಂದಾಪುರ ಮಾಡಿದ್ದೀನಿ, ಕಾರ್ಕಳ ಮಾಡಿದ್ದೀನಿ, ಕೋಲಾರ ಮಾಡಿದ್ದೀನಿ, ಎಲ್ಲ ಕಡೆ ಹೋಗಿ ಕಳಿಸಿದಾಗಂತ ನಾನು ಕೆಲಸ ಮಾಡಿದ್ದೀನಿ. ಮತ್ತು ವಿಚಾರಧಾರೆ ಗೊತ್ತು. ಈಗ ಇಲ್ಲಿ ಇರುವುದೇನೆಂದ್ರೆ ಮುಂದಿನ ವಿಚಾರದಲ್ಲಿ ಈಗ ಕೀರ್ತನ್ ಓಡಾಡ್ತಾನೆ ಅನ್ನುವಂಥ ಒಂದು ಇದರಲ್ಲಿ ಮತ್ತೆ ಕಾಂಗ್ರೆಸ್ಸಿಗೆ ನಾವು ಸಪೋರ್ಟ್ ಆಗ್ಬೇಕು. ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಏನಾಗ್ತದೆ ಏನೋ ಮನೆಗೆ ತಲುಪುವಂತ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇದು ನಗುಪಟ್ಟು ಏನು ಅವ್ರದ್ರಲ್ಲಿ ಏನು ಮನೆಗೆ ಏನು ತಲುಪಿಸ್ಲಿಕ್ಕಿಲ್ಲ, ಬರೀ ಮೋದಿ ಗ್ಯಾರಂಟಿ ಅಂತ. ಈಗ ಬಡ ಜನತೆಗೆ ಅಕ್ಕಿ ಬೇಕೋ, ವಿದ್ಯುತ್ ಫ್ರೀ ಬೇಕೋ, ಅಥವಾ ಅವನ ವಿದ್ಯಾಭ್ಯಾಸಕ್ಕೆ ಫ್ರೀ ಬೇಕೋ, ಆಸ್ಪತ್ರೆಗೆ ಫ್ರೀ ಬೇಕೋ, ಇದೆಲ್ಲ ಕೊಟ್ಟಂತ ಕಾಂಗ್ರೆಸ್ ಅವರಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅವರು ಏನ್ ಹೇಳಿದ್ರು, ಮೋದಿ ಗ್ಯಾರಂಟಿ ಅಂತ. ಮೋದಿನ ಏನ್ ಮಾಡ್ಕೊಳ್ಳೋದು ಹೇಳಿ?
ನಗೆ ಭಟ್ರು ಪೂಜೆ ಮಾಡ್ಬೇಕಷ್ಟೇ. ಆದ್ರಿಂದ ದಯವಿಟ್ಟು ತಾವೆಲ್ಲರೂ ಎಲ್ಲರೂ ನೀವೇ ಅಭ್ಯರ್ಥಿಗಳಂತ ತಿಳ್ಕೊಂಡು, ಯಾಕಂದ್ರೆ ಆರ್ ಮಂಜುನಾಥ್ ಅವರೀಗ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಎಲ್ಲ ಹಳೆ ಕಾಂಗ್ರೆಸ್ನವರು ಎಲ್ಲ ಒಂದು ಫುಲ್ ಟೀಮ್ ಈ ಸರಿ ರೆಡಿ ಆಗಿದೆ ಅಂತ ನಾನಂತೂ ಭಾವಿಸಿದ್ದೀನಿ. ಎಲ್ಲರೂ ಜೊತೆಗೆ ಇದ್ಕೊಂಡು, ಯಾಕಂದ್ರೆ ಎದುರಿಸಬೇಕಿದ್ರೆ ಮುಷ್ಟಿಯಲ್ಲಿ ಗುದ್ದಿದ್ರೆ ವಿರೋಧಿ ಬೀಳ್ತಾನೆ, ಬಿಡಿ ಬಿಡಿಯಾಗಿ ಗುದ್ದಿದ್ರೆ ಬೆರಳಿಗೆ ನೋವಾಗುತ್ತೆ ಅಷ್ಟೇ. ಆದ್ರಿಂದ ಈ ಕೆಲಸವನ್ನು ತಾವೆಲ್ಲರೂ ಒಟ್ಟಾಗಿ ನಿಂತ್ಕೊಂಡು ನಾವು ಮಾಡ್ತೀವಿ. ಖಂಡಿತ ರಾಜೀವ್ ಗೌಡ್ರಂತವರು ನಮ್ಮ ಸಮಾಜಕ್ಕೆ ಬೇಕಾಗಿದೆ. ಹೊರದೇಶಗಳಲ್ಲಿ ಹೋಗಿ ಅಧ್ಯಯನ ಮಾಡಿದ್ದಾರೆ, ಬೇಕಾದಷ್ಟು ವಿಚಾರಧಾರೆಗಳಿದೆ. ಇವತ್ತು ಕೆಲವರು ನೋಡಿ, ರಾಜಕೀಯಕ್ಕೆ ಕೆಲವು ಬರುವಂತ ನಾಯಕರನ್ನು ನೋಡಿದ್ರೆ ವಿಚಾರ ಏನೂ ಇಲ್ಲ, ಯಾವುದೋ ವಿಚಾರದಲ್ಲಿ ಬಂದು ಬಿಟ್ಟಿದ್ದಾರೆ. ಅಲ್ಲಿ ಒಂದು ಅಭ್ಯರ್ಥಿಯ ಕೊರತೆಯಿಂದಾಗಿಯೋ ಅಥವಾ ಯಾವುದೋ ಸಂದರ್ಭ ಅನುಸಾರ ಬಂದಿದ್ದಾರೆ. ಆದ್ರೆ ರಾಜೀವ್ ಗೌಡ ಅಂತವರು ಬಂದ್ರೆ ಪಕ್ಷ ಭೇದ ಮರೆತು ಅವರು ಜನಕ್ಕೆ ಒಳ್ಳೇದು ಮಾಡ್ತೇನೆ ಅನ್ನುವಂಥ ವಿಶ್ವಾಸ ಇದೆ. ನಮ್ಮ ಕೀರ್ತನ್ ಜೊತೆ ಅವ್ರಿಗೆ ತುಂಬಾ ಒಡನಾಟನೂ ಇದೆ. ಈಗ ಅವರು ಅಧ್ಯಯನ ಮಾಡಿ ಈ ಒಂದು ಫೀಲ್ಡ್ಗೆ ಇಳಿದವರು. ಎಷ್ಟೋ ಜನ ಹೇಳ್ಬೋದು, ಇಷ್ಟು ಓದಿದವರು ಹೆಂಗ್ ಬಂದ್ರು ಇಲ್ಲಿಗೆ ಅಂತ. ಆದ್ದರಿಂದ ಕಾಂಗ್ರೆಸ್ ಅಲ್ಲಿ ಈಗ ಬೇಕಾಗಿರುವುದು ಒಳ್ಳೆ ಒಳ್ಳೆ ನಾಯಕರು, ವಿದ್ಯಾವಂತರು, ಅಧ್ಯಯನಶೀಲರು ಬೇಕಾಗಿದೆ. ಅಂತ ನಾಯಕರು ನಮ್ಮ ಸಿಕ್ಕಿರುವುದು ನಮಗೂ ಒಂದು ಪುಣ್ಯ. ಯಾಕಂದ್ರೆ ಹೇಳ್ಕೊಳ್ಳಕ್ಕೆ ಎಲ್ಲ ವಿಚಾರಗಳಲ್ಲೂ ಈಗ ಏನೇನು ಸಮಸ್ಯೆಗಳಿದೆ ದೇಶದಲ್ಲಿ ಅದರ ಕಂಪ್ಲೀಟ್ ಅಧ್ಯಯನ ಅವರ ಮನಸ್ಸಲ್ಲಿ ಇದೆ, ಮಾಡಿ ಬಂದಿದ್ದಾರೆ. ಆದ್ರಿಂದ ತಮ್ಮೆಲ್ಲರೂ ಮತ್ತೆ ಈಗಾಗಲೇ ನಾನು ತುಂಬಾ.